ಎಲ್ಲರಿಗೂ ನಮಸ್ಕಾರ, ನೀವು ನೋಡ್ತೀರಾ ಆಕಾಶ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ BA 5ನೇ ಸೆಮಿಸ್ಟರಲ್ಲಿ ಬರ್ತಕ್ಕಂತಹ sociology DSC 11 ಇಲ್ಲಿ ಏನಪ್ಪ ಅಂತಂದ್ರೆ ವೆರಿ ಇಂಪಾರ್ಟೆಂಟ್ ಅಂತ ಕ್ವಶನ್ಸ್ಗಳಂದ್ರೆ 10 ಅಂಕದ ಪ್ರಶ್ನೆಗಳು. ಸಮಾಜಶಾಸ್ತ್ರೀಯ ಸಂಶೋಧನೆಯಲ್ಲಿ ಸಂಖ್ಯಾಶಾಸ್ತ್ರ ಅಂತಕ್ಕಂಥದ್ದು ಇಲ್ಲಿ ಏನಪ್ಪ ಅಂತಂದ್ರೆ 10 ಅಂಕದ ಪ್ರಶ್ನೆಗಳು ಯಾವ ರೀತಿ ಅಂತ ಬರ್ತವೆ ಅಂತಕ್ಕಂಥದ್ದು ನೋಡೋಣ ಬನ್ನಿ. ಇಲ್ಲಿ ಮೊದಲನೆಯ ಪ್ರಶ್ನೆ, ವೈಜ್ಞಾನಿಕ ವಿಧಾನದ ಮುಖ್ಯ ಲಕ್ಷಣಗಳನ್ನು ವಿವರಿಸಿರಿ. 2, ಭೌತ ವಿಜ್ಞಾನ ಹಾಗೂ ಸಮಾಜ ವಿಜ್ಞಾನಗಳ ವ್ಯತ್ಯಾಸಗಳನ್ನು ವಿವರಿಸಿರಿ. 3, ಸಂಶೋಧನಾ ವಿನ್ಯಾಸದ ಘಟಕ ಅಂಶಗಳನ್ನು ವಿವರಿಸಿರಿ. 4, ಸಾಮಾಜಿಕ ಸಂಶೋಧನೆಯ ವಿಭಿನ್ನ ಹಂತಗಳನ್ನು ವಿವರಿಸಿರಿ. 5, ಆನುವಂಶಿಕ ಮೂಲಗಳ ಪ್ರಾಮುಖ್ಯತೆ ಹಾಗೂ ಆನುವಂಶಿಕ ಮೂಲಗಳ ಪ್ರಕಾರಗಳನ್ನು ವಿವರಿಸಿರಿ. 6, ಪರಿಮಾಣಾತ್ಮಕ ಹಾಗೂ ಗುಣಾತ್ಮಕ ವಿಧಾನಗಳ ನಡುವಿನ ವ್ಯತ್ಯಾಸಗಳನ್ನು ವಿವರಿಸಿರಿ. 7, ಸಾಮಾಜಿಕ ಸಮೀಕ್ಷೆಯ ಹಂತಗಳನ್ನು ವಿವರಿಸಿರಿ. 8, ಉತ್ತಮ ನಮೂನೆಯಲ್ಲಿ ಇರಬೇಕಾದ ಪ್ರಮುಖ ಗುಣಗಳು ಹಾಗೂ ಅನುಕೂಲ ಮತ್ತು ಅನಾನುಕೂಲತೆಗಳನ್ನು ವಿವರಿಸಿರಿ. 10, 9, ಪ್ರಶ್ನಾವಳಿ ವಿಧಾನದ ಅನುಕೂಲತೆ ಹಾಗೂ ಅನಾನುಕೂಲತೆಗಳನ್ನು ವಿವರಿಸಿರಿ. 10, ಸಹಸಂಬಂಧದ ಪ್ರಕಾರಗಳನ್ನು ವಿವರಿಸಿರಿ. ಇಷ್ಟ ನಂತರ 10 ಅಂಕದ ಪ್ರಶ್ನೆಗಳಿರ್ತಾವ. ಇಷ್ಟಂದ್ರೆ ಇವತ್ತಿನ ಕ್ಲಾಸಲ್ಲಿ ಇರುವಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋ ನೋಡ್ಬೇಕಂತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಪ್ರೆಸ್ ಮಾಡಿಸಿದ್ರೆ ಆಲ್ ಸೆಲೆಕ್ಟ್ ಮಾಡೋದಪ್ಪ ಅಂತಂದ್ರೆ ನಾವು ಪ್ರತಿದಿನ 4 ವಿಡಿಯೋ ನೋಟಿಫಿಕೇಶನ್ ತರ್ತಕ್ಕಂಥದ್ದು. BA 5ನೇ ಸೆಮಿಸ್ಟರ್ ಯಾವುದೋ ನೋಟ್ಸ್ಗಳು ವಿಡಿಯೋಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೀವಿ, ಅಲ್ಲೇ ಜಾಯ್ನ್ ಅಂದ್ರಪ್ಪ ಅಂತಂದ್ರೆ ನಿಮ್ಗೆ ಬೇಕಾದ ನೋಟ್ಸ್ಗಳು ಇರ್ತಾವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗ ಬಿಡಿ. ಧನ್ಯವಾದ.